Welcome to Art Arati. ಇಂದಿನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ನಮ್ಮ ಮನೆಯಲ್ಲಿ ತಯಾರಾಗುವ ಇನ್ನೊಂದು ರೆಸಿಪಿ ಪತ್ರೊಡೆ. ಇದನ್ನು ಮಾಡುವ ವಿಧಾನವನ್ನು ಈಗ ನೋಡೋಣ. ಇದರಲ್ಲಿರುವ ಪಿಷ್ಟ ಅಂಶ ಹೊಟ್ಟೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವರ್ಷದಲ್ಲಿ ಒಮ್ಮೆಯಾದರೂ ಇದನ್ನು ಸೇವಿಸಲೇಬೇಕು. ಇದರಿಂದ ನಮ್ಮ ಮೈಯ ಉಷ್ಣಾಂಶ ಹೆಚ್ಚಾಗುತ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಇದರ ಸೇವನೆ ತುಂಬಾ ಅಗತ್ಯವಾಗಿದೆ. ಈಗ ಪತ್ರೊಡೆ ಮಾಡೋಣ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಕೆಸುವಿನ ಎಲೆ 8ರಿಂದ 10, ತೆಂಗಿನಕಾಯಿ, ಬೆಲ್ಲ, ಲಿಂಬೆ ಗಾತ್ರದ ಹುಣಸೆಹಣ್ಣು, ಇಂಗು, ಹುರಿದ ಹೆಸರುಕಾಳು, ಒಣಮೆಣಸು ಮತ್ತು ಉಪ್ಪು. 2 ಗಂಟೆಗಳ ಕಾಲ ನೆನೆಸಿಟ್ಟ ಅಕ್ಕಿ. ಮಾಡುವ ದಿನ 2 ಗಂಟೆ ಮೊದಲು ನೆನೆಸಿಟ್ಟರೆ ಸಾಕು. ಹೆಸರು ಕಾಳನ್ನು ಮೊದಲಿಗೆ ಹುರ್ಕೊಳ್ಳೋಣ. ಕೆಂಪು ಬಣ್ಣ ಬರುವ ತನಕನೂ ಹುರ್ಕೊಳ್ಬೇಕು. ಮಸಾಲೆಯನ್ನು ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೆನೆಸಿಟ್ಟ ಅಕ್ಕಿಯನ್ನು ಇದರ ಜೊತೆಗೆ ಮಿಶ್ರಣ ಮಾಡಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಒಟ್ಟಿಗೆ ರುಬ್ಕೊಳ್ಳಿ. ಒಣಮೆಣಸನ್ನು ಹುರ್ಕೊಳ್ಬೇಕು. ನಂತರ ಎಲೆಯ ಹಿಂಭಾಗದ ತೊಟ್ಟುಗಳನ್ನೆಲ್ಲ ಕತ್ತರಿಸಿ ತೆಗಿಬೇಕು. ಒಂದು ಕುಟ್ಟಾಣಿಯಲ್ಲಿ ಎಲೆಗಳ ನರಗಳ ಮೇಲೆ ಸ್ವಲ್ಪ ಜಜ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹೀಗೆ ಎಲೆಗಳ ಮೇಲೆ ಮಸಾಲೆಯನ್ನು ಹಚ್ಚಬೇಕು. 2 ಗಂಟೆಗಳ ಮುಂಚೆ ನೆನೆಸಿದ ಅಕ್ಕಿಯ ಜೊತೆಗೆ ಈ ಮಸಾಲೆಗೆ ಬೇಕಾದ ಪದಾರ್ಥಗಳನ್ನೆಲ್ಲ ಹಾಕಿ ಮಿಕ್ಸರ್ನಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ನಂತರ ಒಂದರ ಮೇಲೆ ಒಂದು ಎಲೆಯನ್ನಿಟ್ಟು ಎಲೆ ಹಿಂಭಾಗಕ್ಕೆ ಚೆನ್ನಾಗಿ ಮಸಾಲೆಯನ್ನು ಎಲ್ಲ ಕಡೆ ಹಚ್ಚಬೇಕು. ನಾನು 3ರಿಂದ 4 ಎಲೆಗಳನ್ನು ತೊಗೊಂಡಿದ್ದೀನಿ. ನೋಡಿ, ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಅಲ್ಲಿಯೂ ಮಸಾಲೆಯನ್ನು ಹಚ್ಚಬೇಕು. ಗಟ್ಟಿಯಾಗಿ ಇದನ್ನು ಮಡಚಬೇಕು. ಸುರುಳಿ ಸುತ್ತುವಾಗ ಮಸಾಲೆ ಹಚ್ಚಿದ್ದೀನಿ. ನಂತರ ಇದನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಅರ್ಧ ಗಂಟೆ ಬೇಯಿಸಬೇಕು. ಮುಚ್ಚಳ ತೆಗೆದಾಗ ಪತ್ರೊಡೆ ರೆಡಿಯಾಗಿರುತ್ತೆ. ನಂತರ ಇದನ್ನು ಕತ್ತರಿಸ್ಕೊಂಡು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನಂತರ ಇದನ್ನು ತಿರುಗಿಸಿ ಹಾಕಿ ಸವಿಯಲು ಕೊಡ್ಬೋದು. ಅನ್ನ ತಿಳಿಸಾರಿನ ಜೊತೆ ಒಳ್ಳೆಯ ಕಾಂಬಿನೇಷನ್. ಒಳ್ಳೆಯ ರುಚಿಕಟ್ಟಾದ ಪತ್ರೊಡೆ ರೆಡಿಯಾಗಿದೆ. ಮಳೆಗಾಲದಲ್ಲಿ ಅವಶ್ಯವಾಗಿ ತಿನ್ನಲೇಬೇಕಾದ ಪದಾರ್ಥ. Thank you.